ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba blogs. ಬರುತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡಮ್ ಅಂತ ಶುಭ ಸೋಮವಾರನಿಂದ ಸ್ಟಾರ್ಟ್ ಮಾಡಮ್. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಕೊತ ಬರೀತೀನಿ. ಬ್ಲಾಗ್ನಾಗ ಏನೇನು ಆಗ್ತದ ಅಂತ ಕೆಸೆಂಡ ನೋಡಮ್ಮಿ. ಹೊರಗಿನ ವಾತಾವರಣ ನೋಡ್ರಿ, ಎಷ್ಟು ಚಂದ ಅನಿಸ್ಲತ್ತದ. ಎಲ್ಲರೂ ಗುಡಿಗದು ಹೋಗಿ ಹೊಂಟಾರ, ಎಲ್ಲರೂ ಪೂಜೆ ಮಾಡಿ ಹೊಂಟಾರ. ಇವತ್ತು ಸೋಮವಾರ ಅದಲ್ಲ, ತೋ ನೋಡಮ್ರಿ, ನಾವು ಹೋಗ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಮುಂದಿಂದ ಹೇಳಕ್ಕೆ ಬರಲ್ಲ, ಹೌದಿಲ್ರಿ? ತೋ ಈಗ ಚಿಕ್ಕೋಣ ಈಗ ರೆಡಿ ಆಗ್ಯಾನ. ಈಗ ಬಡ ಬಡ ಇವನಿಗೆ ಚಾದು ಸೋಸಿಗೆ ಮಾಡಿ ಕೆಸಿಂದ ಕೊಡ್ತೀನಿ. ಈಗ ನಾನು ಉಪ್ಪಿಟ್ಟು ಮಾಡ್ಬೇಕಲ್ಲಕತ್ತೀನಿ. ಎಲ್ಲ ಹೊಳ್ಕೊಂಡು ನೋಡಿರಿ, ಉಳ್ಳಾಗಡ್ಡಿ, ಟಮಾಟರ್, ಮೆಣ್ಸಿನ್ಕಾಯಿ, ಶೇಂಗಾ, ಪುಟಾಣಿ, ರವೆ ಎಲ್ಲ ಇಟ್ಕೊಂಡಿನಿ. ಈಗ ನಾನು ಜಲ್ದಿ ಈಗ ಉಪ್ಪಿಟ್ಟು ಮಾಡ್ಕೊತೀನಿ. ಅವ ಚಾ ಕುಡಿಯತ್ತ ನಂದು ಉಪ್ಪಿಟ್ಟು ರೆಡಿ ಆಗಿಬಿಡ್ಬೇಕು ನೋಡ್ರಿ. ನೋಡ್ರಿ, ನಾ ಈಗ ಇದು ಎಣ್ಣೆ ಹಾಕಿದಲ್ರಿ ಬೊಗಣ್ಯಾಗ, ಸಾಸ್ವಿ, ಜೀರಿಗೆ, ಕರಿಬೇವ ಮತ್ತಂದ್ರೆ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಹಾಕಿ ಚಂದ ಫ್ರೈ ಮಾಡ್ಕೊಂಡಿನಿ. ಮತ್ತು ಶೇಂಗಾ, ಪುಟಾಣಿ, ಉಪ್ಪು ಹಾಕೀನಿ ರೀ. ಈಗ ಇದ್ರಾಗ ಏನು ಹಾಕ್ಲಕತ್ತೀನ ಅಂತಂದ್ರೆ ಟಮಾಟೆ ಹಾಕೊಲತ್ತೀನಿ ನೋಡ್ರಿ. ಒಬ್ಬೊಬ್ರು ಹಾಕ್ತಾರೆ, ಒಬ್ಬೊಬ್ರು ಹಾಕಲ್ಲ. ಇಲ್ಲ ಮನ್ಯಾಗ ಹಾಕ್ತಾರೆ, ಅದು ನನಗೆ ರಾಟೆ ಬಿದ್ದದ, ಅದಕ್ಕೆ ಈಗ ನಾನು ಹಾಕ್ತೀನಿ ನೋಡ್ರಿ. ಇದು ಒಂದು ಸ್ವಲ್ಪ ಫ್ರೈ ಆಗೋಣ. ಇದ್ರಾಗ ಈಗ ನೀರು ಹಾಕೇಸಿಂದ ಒಂದು ಕುದಿ ಬರೋಣ, ಅದ್ರಾಗ ರವೆ ಹಾಕ್ಬಿಡ್ತೀನಿ. ಚಿಕ್ಕ ಚಾ ಮತ್ತು ಬಿಸ್ಕಿಟ ಮತ್ತು ರಸ್ ಕೊಟ್ಟಿ ನೋಡಿ.
ಎಲ್ರಿಗೂ ಗುಡ್ ಮಾರ್ನಿಂಗ್, ಬೆಳಗ್ಗೆ ಶುಭೋದಯ. Welcome to Ambika Santosh Kutumba blog.
ಚಂದ ಹೇಳಿ. Good morning. ಚಲೋ, ಜಲ್ದಿ ಜಲ್ದಿ ನೀ ಇದು ತಿನ್ನು, ನೀ ತಿನ್ನತನ ಉಪ್ಪಿಟ್ಟು ರೆಡಿ ಆತ. ನಿನ್ನ ಬುಕ್ಸ್ ಎಲ್ಲ ಹಾಕಿ, ಓಕೆನಾ? ಚಲೋ ಹೋಗು. ಒಂದು ಎರಡು ಗ್ಲಾಸ್ ನೀರು ಹಾಕಿ ನಾನು. ಇದು ಚಂದನತ್ತೆ ಕುದಿ ಬರ್ಲಿ, ಒಂದು ಕುದಿ ಬರೋಣ. ಇದ್ರಾಗ ಇದು ರವಾ ಹಾಕ್ಬಿಡ್ತೀನಿ ನೋಡಿ, ಇದ್ರ ಕುದಿ ಬರಲಿ ಇದು. ಈಗ ನೋಡ್ರಿ, ಮಸ್ತನತ್ತೆ ಈಗ ಉಪ್ಪಿಟ್ಟ ರೆಡಿ ಆಗ್ಯದ ನೋಡ್ರಿ ಈಗ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ನೀರು ತುಂಬ್ಲತ್ತಾರ ನೋಡ್ರಿ.
ಹ್ಞೂ ಇದು ಪೈಪ್ ಹೈಕೊಲಕತ್ತೀನಿ ರೀ. ಕೂಲರ್ ನೀರು ಹಾಕ್ತೀನಿ ಈಗ. ಕೂಲರ್ ನೀರು ಮೋಟರ್ ಚಾಲು ಮಾಡಿವಲ್ರಿ. ಫಸ್ಟ್ ಈ ಕೂಲರ್ ತುಂಬ್ಕೊಂಡು ಆಮೇಲೆ ಬೇರೆ ಬೇರೆ ಎಲ್ಲ ತುಂಬ್ತೀನಿ. ಈಗ ಬಿಸಿ ಬಿಸಿ ಉಪ್ಪಿಟ್ಟನು ರೆಡಿ ಐತಿ. ಈಗ ಚಿಕ್ಕಣ್ಣಗೆ ಈಗ ಟಿಫಿನ್ನು ಕಟ್ಟೀನಿ ನೋಡ್ರಿ. ಬರೆಲ್ಲರು ನಾಷ್ಟಕ್ಕೆ. ನೋಡ್ರಿ, ನಮ್ಮ ಚಿಕ್ಕನು ಸ್ಕೂಲಿಗೆ ಹೊಂಟನು, ರೆಡಿ ಆದನು. ಈಗ ಎಲ್ಲ ಇಟ್ಕೊಂಡ ಪೂರಾ ಮನೆ ಹಾಲತ್ ನೋಡ್ಬೇಕು ಈಗ ನೀವು, ಫುಲ್ ಚಿತ್ತರ್ ಪಿತ್ತರ್ ಆಗ್ಯದ. ಸೊ ನಾ ಈಗ ಎಲ್ಲ ಚಂದ ಮಾಡ್ತೀನಿ ರೀ ಇದ್ರ ಹುಲಿಯ. ಈಗ ಜಲ್ದಿ ಜಲ್ದಿ ಟೈಮ್ ಆಯ್ತು, ಇನ್ನೊಂದು ಐದು ನಿಮಿಷನಾಗ ಬರ್ತದೆ ವ್ಯಾನ. ಅದು ಟಿಫಿನ್ ತೋ, ಟಿಫಿನ್ ಟಿಫಿನ್. ಬಾಯ್. ಸಾವ್ಕಾಸ ಹೋಗಿ, ಐದು ನಿಮಿಷನಾಗ ಬರ್ತದೆ ವ್ಯಾನ್. ಓಕೆ, ಬಾಯ್ ಮಮ್ಮ. ನೋಡಿ, ಕೂಲರ್ದಾಗ ಈಗ ಫುಲ್ ನೀರು ತುಂಬ ಬಿಟ್ಟವ. ಸಂತೋಷ ಪೈಪ್ ಹಿಡಿಯೋ ಅಂದ್ರೆ ಈಗ ಪೂರ ನೀರು ಇಲ್ಲಿ ತಳಗೆ ಚಲ ಬಿಟ್ಟನ. ಇದು ಉಲ್ಟಾ ಈಗ ವಾಪಸ್ಸೇ ಸಂದ ಸಾಫ್ ಮಾಡ್ಬೇಕು ನಾನು. ಅಲ್ಲಿ ನೋಡಲ್ಲ, ಅಗರಬತ್ತಿನೂ ಹಚ್ಚಿಬಿಟ್ಟಾನ. ನಾನು ಆಮ್ಯಾಗೆಲ್ಲ ಚಂದ ಸ್ನಾನ ಅದು ಮಾಡ್ಕೊಂಡು ಆಮ್ಯಾಗ ಪೂಜೆ ಮಾಡ್ತೀನಿ. ಇಲ್ಲಿ ಬಟ್ಲದಾಗ ಈಗ ಚಹಾ ಕೊಟ್ಟಿನಿ, ಗರಂ ಅದ ಬಕ್ಕುಳತ್ತ. ಸೊ ಈಗ ಅವ್ರನ್ನೂ ರೆಡಿ ಆಗ್ಯಾರ ನೋಡ್ರಿ. ಈ ಸಾಬರಿನ ಮನ್ಕೊಂಡಾರ, ಇವ್ರಿಗೆ ಎಬ್ಬಿಸ್ಬೇಕು. ನೀ ಚಹಾ ಕುಡಿ ಸಾವ್ಕಾಸ್, ನಾನು ನೀರು ತುಂಬ್ಕೋತೀನಿ. ಇಷ್ಟು ಬಡ ಬಡ. ನೋಡ್ರಿ, ಅವ್ರಿಗೂ ಉಪ್ಪಿಟ್ಟು ಕಟ್ಕೊಟ್ಟಿನಿ ಟಿಫಿನ್ಯಾಗ. ಈಗ ಅವ್ರನ್ನೂ ಹೊಂಟ್ರ ನೋಡ್ರಿ ಈಗ ಆಫೀಸ್ಗೆ. ಆಯ್ತು, ಅಣ್ಣಗೆ ಈಗ ಎಬ್ಬಿಸ್ಬೇಕು, ಮಿಕ್ಕಣ್ಣಗೆ ಎಬ್ಬಿಸ್ಬೇಕು ಈಗ. ಅವ ಸ್ನಾನದು ಮುಗಿಸ್ಕೊತಾನ, ನಾ ಉಳ್ಕಿ ಕೆಲಸ ಮಾಡ್ಕೋತೀನಿ. ಜಲ್ದಿ ಹೋಗು, ಜಲ್ದಿ ಬಾ, ಏನು ಹೇಳ್ತೀನಿ? ಹಾಂ.
ಎಲ್ಲರಿಗೂ ಮುಂಜಾನೆ ಶುಭೋದಯ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಅಂಬಾಗ ಸಂತೋಷ್ ಕುಟುಂಬ Vlogs coming.
ಹ್ಞೂ
ಈಗ ಈಗ ನಾನು ಮೈ ತಕೊಂಡ್ ಕಿಶಿನ ರೆಡಿ ಆಗೀನಿ.
ಹ್ಞೂ ಹ್ಞೂ ನಮ್ಮ ಶಾಣ ಖುಷ್ ರೆಡಿ ಆಯಿತು. ಫಸ್ಟ್ ಚಿಕ್ಕಣ್ಣ ಹೋದನು, ಆಮೇಲೆ ಸಂತೋಷ್ ಅವ್ರು ಹೋದ್ರು, ಆಮೇಲೆ ಈ ಸಾಬೂನು ರೆಡಿ ಆಗ್ಯಾನ. ಈಗ ನಾ ಏನು ಮಾಡೀನಿ ಅಂದ್ರೆ ಈಗ ಆಲ್ರೆಡಿ ಎಲ್ಲ ಚಂದ ಹಾಸಿಗೆದೆಲ್ಲ ಮಾಡ್ಸಿಟ್ಬಿಟ್ಟಿನಿ. ಈಗ ಕಸ ಗುಡಿಸ್ಬೇಕು. ಫಸ್ಟ್ ನಾವು ಇಬ್ರು ಕಲ್ತ್ ಕೇಸಿನ ಸ್ವಲ್ಪ ಚಹಾ ಕುಡಿತೀವಿ, ಓಕೆನಾ? ಚಹಾ ಕುಡಿದ ಬಳಿಕ ಸ್ವಲ್ಪ ಓದ್ಕೋಲ್ಲ ಓದ್ಕೊ ನೀನು, ಓಕೆನಾ? ನಾ ಎಲ್ಲ ಕೆಲಸ ಮಾಡ್ಕೋತೀನಿ ಬಾ. ಈ ಕಡೆ ಎಲ್ಲ ಹಾಸಿಗೆ ಎಲ್ಲ ಮಡ್ಚಿ ಶಿಸ್ತಲತ್ತ ಇಟ್ಬಿಟ್ಟು ನೋಡ್ರಿ. ಸೊ ಈಗ ಈಗ ಅವನಿಗೆ ಚಹಾ ತೊಗೊಂಬರ್ತೀನಿ. ತಗೋ ನೀ ನೀ ಬುಕ್ಸ್ ತಕ್ಕೊ ನೀನು, ನಾ ಚಹಾ ತೊಗೊಂಬರ್ತಾನೆ. ಹೇಳು ಹೇಳು ಸರಿ. ಒಟ್ಟು ಫ್ರೀ ಬಿಡಬಾರ್ದು, ಟೆಸ್ಟ್ ಅದಲ್ಲ, ಸರಿ ಮಾಡ್ಕೊ, ಓಕೆ? ಪ್ರಿಪೇರ್ ಆಗ. ಏನು ಹೇಳ್ತೀನಿ, ಎಲ್ಲಿದ್ದೀನಿ? ಆ ಕಡೆ ಈ ಕಡೆ ಆ ಕಡೆ ಹೊಲತ್ತೀವಿ ನೋಡ್ರಿ. ಈಗ ನನಗೆ ಮಿಕ್ಕುಗ ಚಾ ರಸ ಬಿಸ್ಕಿಟ್ ತೊಗೊಂಬಂದಿನಿ, ಮತ್ತು ಅವನಿಗೆ ನಾಷ್ಟನೂ ಪ್ಯಾಕ್ ಮಾಡೀನಿ, ನೀರನ್ನು ತುಂಬಿಟ್ಟಿನಿ, ಸಾಬ್ನು ರೆಡಿ ಆಗ್ಯಾನ. ಈಗ ಬಡ ಬಡ ಇಬ್ರು ಕಲ್ತ್ ಕಿಸನ್ ಸ್ವಲ್ಪ ಚಾ ರಸ ಬಿಸ್ಕಿಟ್ ತಿಂತೀವ್ರಿ. ಇಲ್ಲಿ ನೋಡ್ರಿ, ಈಗ ನಮ್ಮ ಇಕ್ಕಣ್ಣನೂ ರೆಡಿ ಅದಾನ. ಈಗ ಅವನು ಹೊಂಟನ್ ಸ್ಕೂಲಿಗೆ. ಅಗಸೆ ಮಳೆಗಿಳಿ ಬರ್ಲತ್ತಿತ್ತಂದ್ರೆ ನಿನ್ ನಿಂದ್ರು, ನಿಂತ ಬಳಕ ಬಾ, ಓಕೆನಾ? ಇಲ್ಲಾಂದ್ರೆ ಫೋನ್ ಮಾಡಿಸ್ನಿ ಮ್ಯಾಮ್ ಫೋನ್ ನಿಂತು ಸಾವ್ಕಾಸ ಹೋಗಿ ಒಂದು ಸೈಡ್ ನಿಂತು. ಹ್ಞೂ ಬಾಯ್. ಹಾಕಕ್ಕೆ ಬಂದೀನಿ. ಇಲ್ಲಿ ಕಸದ ಗಾಡಿ ಬಂದದ, ಅಣ್ಣ ದಿನ ಬರ್ತಾರ, ಈ ಕಸದ ಗಾಡಿದಾಗ ಹಾಕ್ತೀನಿ. ಆಯ್ತು ನೋಡಿ, ಈಗ ಕಸ ಹಾಕೀನಿ. ಈಗ ಈಗ ಹೊಂಟೀನಿ. ಆ ಹಾ ವೈನಿ ಹಾಯ್ ಭಯ್ಯ ಡೈಲಿ ಬರ್ತಾರ, तो ಡೈಲಿ ಪಾಪ ಭಾಳ ಒಳ್ಳೆ ಕೆಲಸ ಮಾಡ್ತಾರೆ. ರೋज आते भैया, रोज अच्छे से काम करते. ठीक है, thank you thank you. ಪಾಪ ಎಷ್ಟು ಸಪೋರ್ಟಿವ್ ಆಗಿ ಮಾತಾಡತ್ತಾರ ನೋಡ. ಸುಮ್ಮನೆ ಎಲ್ಲಿ ತೆಳಗ್ ತೊಗೊಂಬರ್ಬೇಕು ಫೋನ್ ಅನ್ಕೇಸ ಜಾಸ್ತಿ ತಗೊಂಡ್ ಬರ್ತಿದ್ದಿಲ್ಲ, ಬಟ್ ಇವತ್ತು ತಗೊಂಡ್ ಬರ್ಬೇಕು ಅನ್ನಿಸ್ತು, ತಂದೆ. ಆಂಟಿ ಏನು ಹೇಳ್ತಾರ, ನಮ್ಮ घरों के सामने ಗಾಡಿ ಆತಿ ಉಸ್ಕಾ ವಿಡಿಯೋ ಬನಾತಿ ಹೇಳೋದು. ಪಾಪ ಆಂಟಿ ಭಾಳ ಅಂದ್ರೆ ಭಾಳ ಒಳ್ಳೆಯವ್ರಿಗೆ ಅವ್ರು ಕೆಲಸ ಮಾಡ್ತಾರೆ. ನನ್ನ ಬಲ್ಲು ಟೈಮ್ ಇಲ್ಲ, ಆಕಿನ ಬಲ್ಲು ಟೈಮ್ ಇಲ್ಲ ಮಾತಾಡಷ್ಟು. ಈಗ ಕಸ ಹಾಕಿ ಬರ್ಲಕ್ ಹೋಗಿ ನೋಡ್ರಿ, ಅನ್ಕತನ ಇವೆರಡು ಏನು ಕಬೂತರ್ ನೋಡಿ ಕಿಲ್ ಕೂತದ್ ನೋಡ್ರಿ. ಇವೆರಡು ಬಂದ್ ಕೇಸಿನ್ರಿ ಕಿಲ್ ಕುಂತವ್ರಿ. ಈಗ ಫಡ್ಪಡ್ ಫುಡ್ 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 ಮಾಡತ್ತಾವ, ಏನು ಮಾಡಕತ್ತಾವ ನಾ ಅಂಜೆ ಬಿಟ್ಟಿನಿ. ಹಿಂಗ ಇವೆರಡು ಅಲ್ಲಿ ಹಾರಿಗಲ್ ವಾಪಸ್ ಕಲ್ ಕೂತಾವ ನೋಡ್ರಿ. ಈಗ ಕಲ್ ಕುಂತಾವ ನೋಡಿ. ಈಗ ನಾನು ನೋಡ್ರಿ ಈಗ ನಾಷ್ಟ ಹಾಕೊಂಡು ಉಪ್ಪಿಟ್ಟು ಹಾಕೊಂಡು ಯಾಕೋ ನನಗೆ ಸ್ವಲ್ಪ ಹಶುವಾದಂಗೆ ಆಲಕತ್ತದಕ್ಕೆ ಸುಮ್ಮ ಫಸ್ಟ್ ನಾಷ್ಟ ಮಾಡಿ ಆಮ್ಯಾಗ ಉಳ್ಕಿದ ಕೆಲಸ ಮಾಡ್ಕೋಬೇಕಲ್ಲಕತ್ತಿ ನೋಡಿ. ಬರ್ರಿ ಎಲ್ಲರೂ ಕಲ್ತು ನಾಷ್ಟ ಮಾಡಮ್ಮಂತ.
ನೋಡ್ರಿ ಫ್ರೆಂಡ್ಸ್, ಈಗ ಮಳಿ ಬರ್ಲತ್ತದ. ವಿಡಿಯೋ ಸ್ಟಾರ್ಟ್ ಮಾಡಿ ಹಂಗೆ ಮಳಿ ಕಮ್ಮಿ ಆಯ್ತು ನೋಡ್ರಿ. ಇಲ್ಲಾಂದ್ರೆ ಭಾಳ ಮಳಿ ಬರ್ಲತ್ತಿತ್ತು ನೋಡ್ರಿ. ನೀರಾಗ ನಿಂತವ ನೋಡ್ರಿ ಅಲ್ಲಿ, ಎಲ್ಲ ಕಡೆ ನೀರು ನಿಂತವ. ಗಡ್ ಗಡ್ ಗುಡ್ಗುನಲ್ಲಿ ಹತ್ತೈತಿ ನಾವಳೆ ನೋಡ್ರಿ ಫ್ರೆಂಡ್ಸ್. ಈಗ ಜಸ್ಟ್ ಎದ್ದೆನ ಮತ್ತೆ ಫೋನ್ ತೊಗೊಂಡೆ ನೋಡ್ರಿ ಚಡ್ಡಿ.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಮಮ್ಮಿ ಚಪಾತಿ ಮಾಡ್ಲತ್ತಾಳ.
ನೋಡ್ರಿ ಇಬ್ಬರು ಸಾಬ್ರದು ಸ್ನಾನ ಅದು ಎಲ್ಲ ಮುಗಿಸ್ಕೊಂಡ್ರು. ಮತ್ತು ಸ್ಕೂಲಿನಿಂದ ಬಂದ ಬಳಕ ಬೆಳಗ್ಗೆ ಗಡ್ಬಡ್ ಗಡ್ಬಡ್ದಾಗೋರು ಹಾಗೆ ಹೋಗ್ತಾರೆ, ಇಬ್ಬರು ಜೊತೆಯಾಗಿ ಸ್ನಾನ ಮಾಡಲ್ಲ. ಈಗ ಸ್ನಾನ ಮಾಡ್ಯಾರ, ದೇವ್ರಿಗೆ ನಮಸ್ಕಾರ ಮಾಡ್ಕೊಲತ್ತಾರ ನೋಡ್ರಿ. ಹೊರಗೆ ಏನು ಮಳೆ ಕೇಳೇ ಬೇಡ ನೀವು, ಮಳೆ ಅಂದ್ರೆ ಮಳೆ ಹೊಡ್ಲಿಕತ್ತದ ನೋಡ್ರಿ ಹೊರಗೆ. ಈಗೆಲ್ಲ ಚಪಾತಿನೂ ಮಾಡ್ಕೊಂಡಿನಿ, ಪಲ್ಯಗಳು ಭೀ ಎಲ್ಲ ಗರಂ ಮಾಡ್ಕೊಂಡಿನಿ. ಈಗ ಊಟ ಮಾಡ್ಬೇಕು ನೋಡ್ರಿ ನಾವು ನಾಲ್ಕು ಮಂದಿ ಕಲ್ತು. ಇಲ್ಲಿ ನೋಡ್ರಿ ಈಗ ಹೊರಗೆ ನೋಡ್ರಿ ಮಳೆ ಹೊಂಟದ, ಚಿಟಿ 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 ಒಂದು ಸೌಂಡ್ ಮಳೆ ಹೊಂಟದ ನೋಡ್ರಿ. ಈಗ ಹೊರಗಿನ ವಾತಾವರಣ ಹೆಂಗದ ಈಗ ಸೂಪರಾಗಿ ನೋಡ್ರಿ. ಈಗ ನಾವು ಮೂರು ಮಂದಿ ಕಲ್ತೀಗ ಊಟ ಮಾಡ್ತೀವಿ. ಈಗ ಬರೀ ಬಿಸಿ ಚಪಾತಿ ಅಷ್ಟೇ ಮಾಡ್ಕೊಂಡಿನಿ ನಾ. ಹೆಂಗೆ ಏನ ಮೊಸರು ಅದ, ಬೆಂಡೆಕಾಯಿ ಪಲ್ಯ ಅದ, ಮತ್ತಂದ್ರೆ ತತ್ತಿ ಸಾರು ಅದ, ಉಪ್ಪಿನಕಾಯಿ ಅದು ಆ್ಯಸ್ it is ಎಲ್ಲ ಅದ, ಅನ್ನ ಸ್ವಲ್ಪ ಅದ, ಉಪ್ಪಿ ಉಪ್ಪಿಟ್ಟು ಒಂದು ಸ್ವಲ್ಪ ಅದ. ಮತ್ತು ಈಗ ಮಧ್ಯಾಹ್ನ ಏನು ಹೆಚ್ಚಿಗೆ ಮಾಡಿಲ್ಲ, ಯಾಕೋ ನನಗೆ ಒಟ್ಟು ಉಳ್ಳಕ್ಕೆ ಪಲ್ಯ ಅನಿಸುತ್ತದೆ. ಅವ್ರಿಬ್ಬರಿಗೆ ಆಗಷ್ಟು ಊಟ ಈಗ ಅದ ನೋಡ್ರಿ. ಈಗ ಮುಖ ಮತ್ತು ವಾಪಸ್ ಹೆಂಗೆ ಉಬ್ಬ್ಯದ ನೋಡ್ರಿ, ನನ್ನ ಮುಖ ನೋಡ್ರಿ ಹೆಂಗೆ ಉಬ್ಬ್ಯದ ನಂದು. ಪಕ್ಕ ಹಂಡ್ರೆಡ್ ಆ್ಯಂಡ್ ಪರ್ಸೆಂಟ್ ಇಬ್ಬರಿಗೆ ಡೌಟ್ ಅಲ್ಲತ್ತದ, ಯಾರೋ ಏನೋ ಮಾಡಕತ್ತಾರ. ಮಾಡಲಿ, ಏನು ಮಾಡ್ತಾರೆ ಮಾಡಲಿ. ನಾ ಸತ್ತಾಗ್ರೆ ಶಾಂತಿ ಸಿಗದಂದ ಎಲ್ಲರಿಗೆ, ಅವಾಗರೆ ಎಲ್ಲರೂ ಬಾಯಿಗೆ ಬರ್ತದೆ ಹೊಲಸು ಬೈಗಳ.
इंग्लिश पागल इंग्लिश
ಬರಲಿ ಬಿಡು, ಏನೂ ಅನ್ನಪ್ಲೇ ಇಲ್ಲ.
ये भाई, हिंदी में नहीं ये ये बोलते
ನನ್ನ ಶ್ರಾಪ್ ತಟ್ಲಿಲ್ಲ ಅಂದ್ರೆ ಲಾಸ್ಟಿಗೆ ನನ್ನ ಮಕ್ಕಳ ಶ್ರಾಪ್ರೆ ತಟ್ಟಂಗದ ಎಲ್ಲರಿಗೂ.
थोड़ा इंग्लिश सीखना चाहिए ना।
ಸೊ ಈಗ ಅವ್ರಿಗೆ ಊಟದು ಮಾಡಿಸಿ ಅವ್ರಿಗೆ ಇಬ್ಬರಿಗೆ ಬೆಡ್ ಮ್ಯಾಗ ಮಂಗಸಿ ವಾಪಸ್ ಇನ್ನೊಮ್ಮೆ ಚಂದನತೆ ಊಟ ಆದ್ವಾಗ ನಾ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಡು ಎಲ್ಲ ಬಟ್ಟೆ ಎಲ್ಲ ನೆನೆ ಇಟ್ಟು ಮಾಡಿ ಭಾಂಡೆ ತಿಕ್ಕಿ ಎಲ್ಲ ಮಾಡಿ ಸ್ನಾನ ಮುಗಿಸ್ಕೊಂಡು ಇವ್ರ ಜೊತೆ ಟ್ಯೂಷನ್ಗೆ ಹೋಗ್ತೀನಿ ರೀ ಇವತ್ತು ನಾನು.
इंग्लिश में भी नहीं बोलते, बोलते ही नहीं है। भाषा ही नहीं है। वही तो फनी और इंटरेस्टिंग होती है।
ಇಲ್ಲಿ ನೋಡ್ರಿ ನಮ್ಮ ಇಬ್ಬರು ಸಾಬರು ಊಟ ಮಾಡಕತ್ತಾರ. ಚಂದದಲ್ಲ ಮಮ್ಮ? ಹ್ಞೂ ನಾ ಯಾವಾಗ ಭೀ ಚಿಕ್ಕು ಮಿಕ್ಕುಗೆ ಏನು ಕಲಿಸ್ತೀನಿ ಅಂದ್ರೆ ಅನ್ನಕ್ಕೆ ಯಾವಾಗಲೂ ವೇಸ್ಟ್ ಮಾಡಬಾರ್ದು ಇಲ್ಲಪ್ಪ. ಹಾಂ, ಇದ್ರದಾಗ ಮನುಷ್ಯ ಇದ್ದಿದ್ರದಾಗ ಮನುಷ್ಯ ಅಡ್ಜಸ್ಟ್ ಆಗಿ ಚಂದ ಊಟ ಮಾಡಬೇಕು. ಅನ್ನಕ್ಕೆ ಯಾವಾಗ ಭೀ ಚಲ್ಬಾರ್ದು. ಈಗ ಅಂತ ದೊಡ್ಡವ್ರು ಆಗ್ಬೇಕು ನೀವು, ಓಕೆನಾ? ನೋಡ್ರಿ ಈಗ ನಾ ಕಸ ಗುಡಿಸ್ಕೊಲಕತ್ತೀನಿ. ಮನಾರ್ ಇಷ್ಟು ಎಲ್ಲ ಸಾಪೆ ಅದ ಅಂದ್ರೆ ಭೀ ಊಟ ಮಾಡಿವಲ್ಲ ಕಸ ಗುಡಿಸ್ಕೊಲತ್ತೀನಿ. ಇಲ್ಲಿ ನೋಡ್ರಿ ಈಗ ಇಬ್ರು ಸಾಬರು ಮನ್ಕೊಂಡಾರ. ಇವ್ರು ಮನ್ಕೋಲಿ, ಇವ್ರು ಮನ್ಕೊಂಡು ಹೇಳತ್ತನ ಕಸ ಗುಡಿಸಿ ಇನ್ನೊಮ್ಮೆ ಮನೆ ಒರ್ಸಿ ಬಾಂಡ ತೊಳ್ಕೊಂಡು ಬಟ್ಟೆ ನೆನೆ ಇಟ್ಟು ನಾನು ಸ್ನಾನ ಅದು ಮುಗಿಸ್ಕೊಂಡು ಅಲ್ಲಿ ತನಕ ಟ್ಯೂಷನ್ ಟೈಮ್ ಆಗ್ತದೆ. ಈಗ ಜರರಿ ಅವಾಜ್ ಬಂತಲ್ಲ ಇಬ್ಬರದು ಭಾವ ಹೊಡಿತೀನಿ ನೋಡಿ. ಏನು ಹೇಳ್ತೀನಿ, ಇದಿಷ್ಟು ಕಸ ಗುಡಿಸಿ ಲೈಟ್ ಬಂದ್ ಮಾಡ್ತೀನಿ, ಗಪ್ಪ ಮಕ್ಕೋರಿ ಇಬ್ರು. ಹಾಂ ಸರಿ. ನಾ ಇಷ್ಟು ಚಂದನತ್ತ ಈಗ ಬಟ್ಟೆನೂ ಮಡ್ಚ್ಕೊಂಡಿನಿ ಮತ್ತು ಕಸಾನೂ ಗುಡ್ಸ್ಕೊಂಡ ಮನಿನೂ ಒರೆಸ್ಕೊಂಡ ಎಲ್ಲ ಮಾಡ್ಕೊಂಡು ಈಗ ಇಷ್ಟು ಭಾಂಡನೂ ಎಲ್ಲ ತೊಗೊಂಬಿಟ್ಟಿನಿ. ಈಗ ಚಿಕ್ಕು ಮಿಕ್ಕು ಮನ್ಕೊಂಡಾರ ಅವ್ರಿಗೆ ಈಗ ಎಬ್ಬಸ್ಕೆಸಿಂದ್ರ ಅವ್ರಿಗೆ ನೋಡ್ರಿ ಈಗ ಟ್ಯೂಷನ್ ಕಳಿಸ್ಬೇಕು ನೋಡ್ರಿ. ನಾ ಒಂದಿಷ್ಟು ಕೆಲಸ ಆಯಿತು, ಈಗ ಅವ್ರಿಗೆ ಎಬ್ಬಸಿ ಟ್ಯೂಷನ್ ಕೊಟ್ಟು ಕಳಿಸ್ಕೇಸಿನ ನಾನು ಸ್ನಾನ ಅದು ಮುಗಿಸ್ಕೊತೀನಿ ನೋಡ್ರಿ. ಮತ್ತು ಆಮ್ಯಾಗಿನ ಏನೇನು ಮಾಡಬೇಕು ಏನೇನು ಬಿಡಬೇಕು ಗೊತ್ತಿಲ್ಲ ನೋಡ್ರಿ. ಈಗ ಆಲ್ಮೋಸ್ಟ್ ಈಗೆಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟಿನ, ಬಟ್ಟೆನೆಲ್ಲ ಮಡ್ಚ್ಕೊಂಡ್ಬಿಟ್ಟೇನು. ಪ್ರೆಸ್ಸಿಗೆ ಬಟ್ಟೆ ಕೊಡಲಿ ಬೇಡ ಅಲ್ಲಕತ್ತೀನಿ ನೋಡಿ. ಫಸ್ಟ್ ಅವ್ರಿಬ್ರಿಗೆ ಎಬ್ಬಸ್ತೀನಿ ಈಗ ಹೋಗಿ ನೋಡ್ರಿ. ಇಬ್ಬರು ಸಾಬರ್ ಎದ್ದರು, ನಂದೆಲ್ಲ ಕೆಲಸನೂ ಮುಗೀತು. ಈಗ ಇವರು ಟ್ಯೂಷನ್ಗೆ ಹೊಂಟಾರ ನೋಡ್ರಿ. ಈಗ ಒಂದು ಸೈಡ್ ನಿಂತು ಹೋಗ್ರಿ, ಓಕೆನಾ? ಹಾಂ, ಡಕ್ಕನಲ್ಲಿ ಫ್ರಿಜ್ ಮ್ಯಾಗ ಇಟ್ಟಿನಿ. ಏನು ಹೇಳ್ತೀನಿ ಚಿಕ್ಕ, ಒಂದು ಸೈಡ್ ನಿಂತು ಹೋಗ್ರಿ, ಚೌ ಚೌ ಮಾಡಬೇಡ್ರಿ, ಬರ್ತೀನಿ ಜಲ್ದಿನೇ ಕರೀಲಿಕ್ಕೆ ನಿಮಗೆ. ಹಾಂ ಓಕೆನಾ? ಆಮಿಕು ಏನು ಹೇಳ್ತೀನಿ ಕೇಳಿಸ್ಲತ್ತದ? ಹ್ಞೂ ಬಾಯ್ ಚಿಕ್ಕ.
ಜಲ್ ಜಲ್ದಿ ಹೋರಿ, ಒಂದು ಸೈಡಾಗ ಹೋರಿ, ಟೈಮ್ ಆಗ್ಯದ ನೋಡ್ರಿ. ಈಗ ಟೈಮ್ ಈಗ ಐದೂವರೆ ಆಗ್ಲಕತ್ತದ ನೋಡ್ರಿ. ಈಗ ಇಬ್ಬರು ಸಾಬರೀಗ ಟ್ಯೂಷನ್ಗೆ ಹೋದ್ರು. I think ನಾನು ಸ್ವಲ್ಪ ಸ್ನಾನ ಮುಗಿಸ್ಕೊತೀನಿ ನೋಡ್ರಿ. ನನ್ನ ಸ್ನಾನ ಎಲ್ಲ ಮುಗೀತು, ಆರಾಮ್ಸೆ ಈಗೆಲ್ಲ ಫ್ರೆಶ್ ಅಪ್ ಆಗಿನಿ. ಟ್ಯೂಷನ್ ಮೇಡಮ್ ಒಂದು ಫೋನ್ ಬಂದಿತ್ತು, ಚಿಕ್ಕು ಮಿಕ್ಕೊಂದು ಸ್ವಲ್ಪ ಬಾ ಅಂತಲತ್ತಾರ. ಯಾಕಂದ್ರೆ ಅವ್ರು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಯಾರ. ಅಥವಾ ಭಾಳ ದಿನ ಆಯ್ತು ನನಗೆ ಕರ್ಲಿತ್ತ, ಬಾ ಅಕ್ಕ ಸ್ವಲ್ಪ ನಂಗೆ ಹೇಳ್ಕೊಡು ಹೇಳ್ಕೊಡು ಅಂತ. ನನಗೆ ಸ್ವಲ್ಪ ಆರಾಮಿದ್ದಿಲ್ಲ, ಡೇಟ್ ಅದು ಆಗಿತ್ತು, ನಾನೇ ಹೋಗೋಕ್ಕಾಗಿದ್ದಿಲ್ಲ. ಜಸ್ಲಿನ್ ಭಾಳ ಅಂದ್ರೆ ಭಾಳ ಒಳ್ಳೆ ಹುಡುಗಿ ಅಳ, ಫ್ಯಾಷನ್ ಡಿಸೈನರಿಂಗ್ ಮಾಡ್ಯಾಳ, ಮತ್ತು ಡಿಗ್ರಿ ಏನೋ ಕಂಪ್ಲೀಟ್ ಮಾಡ್ಲಕತ್ತಾಳ. ಭಾಳ ಅಂದ್ರೆ ಭಾಳ ಚಂದ. ಮತ್ತು ಕಾಲೇಜ್ನಿಂದ ಬಂದ ಬಳಕ ಟ್ಯೂಷನ್ ಎಲ್ಲ ಹೇಳ್ತಾ ಇಷ್ಟು ಹುಷಾರಳ ಇಷ್ಟು ಹುಷಾರಳ, simple and sweet and best, ಕಲಿಯುಗದ ಸೀತೆ ಅಂತಾರಲ್ಲ ಆ ಟೈಪ್ ಅಳ ನೋಡ್ರಿ ಆಕಿ. ಅಷ್ಟು ಚಂದಳ, ಅಷ್ಟು ಒಳ್ಳೆ ಹುಡುಗಿ ಅಳ ನೋಡ್ರಿ ಆಕಿ. ಯಾಕಂದ್ರೆ ಯಾರ ಮಕ್ಳ ಬಗ್ಗೆನೂ ನಾವು ಹಿಂಗೆ ಇದು ಗಲೀಜಾಗಿ ಮಾತಾಡ, ಭಾಳ ಅಂದ್ರೆ ಭಾಳ ಸೂಪರ್ ಹುಡುಗಿ ಅಳ ಜಸ್ಲಿನ. ಅಥವಾ ಅಕ್ಕ ನಂಗೆ ಎಡಿಟಿಂಗ್ ಹೆಂಗೆ ಮಾಡ್ಬೇಕು ಸ್ವಲ್ಪ ಹೇಳ್ಕೊಡು, ನಾ ಚಾನಲ್ ರೀ ಓಪನ್ ಮಾಡೀನಿ, ಎಡಿಟಿಂಗ್ ಮಾಡೋದು ನನಗೆಲ್ಲ ಚಂದ ಗೊತ್ತಾಗಲ್ಲ ಆಗ್ಯದಲ್ಲ ಸೊ ಪರವಾಗಿಲ್ಲ ನಾ ಬರ್ತೀನಿ ತಗೋ ಅಂತಂದೀನಿ. ರೆಡಿ ಆಗ್ಲಕತ್ತಿದ, ನನ್ನ ಚಾನೆ ತಣ್ಣಗೈತೆ ನೋಡ್ರಿ. ಸ್ವಲ್ಪ ಚಾ ಮಾಡ್ಕೊಂಡಿದ್ದ, ಮಾತಾಡ್ದಕ್ಕಿನ ಜೊತೆ ಮಾತಾಡ್ದೆ ಮತ್ತು ರೆಡಿ ಆಗತ್ತನ. ಇದು ಚಾನೆ ತಣ್ಣಗೈತು, ಒಂದಿಷ್ಟು ಚಾ ಕುಡ್ದು ಹೋಗಿ ಅಕ್ಕಿ ಈಗ ಹೇಳ್ಕೊಟ್ಟು ಮತ್ತಂದ್ರೆ ಚಿಕ್ಕು ಮಿಕ್ಕು ಕರ್ಕೊಂಡು ಸ್ವಲ್ಪ ಸಾಮಾನು ಏನ್ರೆ ತಗೋದಿತ್ತಂದ್ರೆ ತಗೊಂಡು ಮಾಡ್ಕೆಸಿಂದ ನಾನು ಮನೆಗೆ ಬರ್ತೀನಿ ನೋಡ್ರಿ. ಯಾಕಂದ್ರೆ ನೋಡ್ರಿ ನಮಗೆ ಯಾರು ಹೆಲ್ಪ್ ಮಾಡ್ತಾರೆ ನೋಡ್ರಿ, ಅವ್ರಿಗೆ ಭೀ ನಾವು ಹೆಲ್ಪ್ ಮಾಡ್ಬೇಕು ಹೌದ್ರಿ. ಒಂದು ಟೈಮ್ನಾಗ ಆಕಿ ನಮಗೆ ಹೆಲ್ಪ್ ಆಗಿದ್ರು, ಸೊ ಈಗ ನಾನು ಆಕಿ ಸ್ವಲ್ಪ ಹೆಲ್ಪ್ ಮಾಡಲೇಬೇಕಾಗ್ತದೆ ಹೌದಲ್ರಿ. ನೋಡ್ರಿ ನಾ ಟ್ಯೂಷನ್ಗೆ ಹೋಗ್ಲಕತ್ತೀನಿ, ಚಿಕ್ಕು ಮಿಕ್ಕು ಬಲ್ಲೆ ಮತ್ತು ಟ್ಯೂಷನ್ ಮೇಡಮ್ ಕರ್ದಾರ ಅಂತಲ್ಲಿಲ್ಲ. ಬರ್ರೀಗ ಜರ ಟ್ಯೂಷನ್ಗೆ ಹೋಗ್ಬರಮ್. ಹೊರಗಿನ ವಾತಾವರಣ ಹಿಂಗದ, ಮೌಸಮ್ ಹಿಂಗದ, ಅದ್ರ ಬಟ್ಟ ಭಾಳ ದಗಾಸಕತ್ತದ ನೋಡಿ, ಸಿಕ್ಕಾಪಟ್ಟೆ ದಗಾಸಕತ್ತದ ನೋಡಿ. ಕರ್ಕೊಂಡು ಮನೆಗೆ ಹೊಂಟಿ ನೋಡ್ರಿ. ಏ ನಿಂದ್ರ ಕಾರ್ ಹೊಂಟದ, ಅಲ್ಲಿ ಮುಂದೆ ಕಾರ್ ಹೊಂಟದ. ಈಗ ಹೋಲತ್ತಿ ನೋಡ್ರಿ, ರೋಡ್ ಕ್ರಾಸ್ ಮಾಡತ್ತ ಈಗ ನೋಡ್ರಿ. ಎರಡು ಕೆ ಜಿ ಹಿಟ್ಟು ತೊಗೊಂಡು ಬಂದೀನಿ, ಮತ್ತಂದ್ರೆ ಕೊತ್ತಂಬರಿ ತೊಗೊಂಬಂದಿನಿ, ಜೀರಿಗೆ ತೊಗೊಂಬಂದಿನಿ, ರಸ್ ಪ್ಯಾಕೆಟ್ ತೊಗೊಂಬಂದಿನಿ, ಒಂದು ಕೆ ಜಿ ಅಕ್ಕಿ ತೊಗೊಂಬಂದಿನಿ. ಆ ಸಿಟಿ ಮಾಲ್ ಆ್ಯಪ್ ನಿಂತು ನೋಡ್ರಿ ನಾನು ಈ ರಾಷನ್ ಆರ್ಡರ್ ಮಾಡೀನಿ ರೀ. ಅಕ್ಕಿ ಮತ್ತಂದ್ರೆ ತುಪ್ಪ, ಹಿಟ್ಟು ಎಲ್ಲ, ಸಕ್ರೆ ಅದು ಎಣ್ಣೆ ಎಲ್ಲ ವಾಪಸ್ಸೇ ಆರ್ಡರ್ ಮಾಡೀನಿ. ಆ್ಯಕ್ಚುಲ್ದಾಗ ಇದು ಬರ್ಬೇಕಿದ್ದು ಬಂದೇ ಇಲ್ಲ ನೋಡ್ರಿ. ಅದು ಅವ್ರದ್ದು ಫೋನಿನಿಂದ ಮಾಡೀವ್ರಿ, ನನ್ನ ಫೋನಿನಿಂದ ಆರ್ಡರ್ ಮಾಡಿ, ಸಂತೋಷನ್ ಫೋನಿಂದ ಆರ್ಡರ್ ಮಾಡಿ ಅರ್ಧ ಅವ್ನು. ಯಾಕಂದ್ರೆ ಸಕ್ರೆದು ಎಲ್ಲ ಒಂದೊಂದು ರೂಪಾಯಿ ಕೆ ಜಿ ಸಿಗ್ಲಕತ್ತಿತ್ತಲ್ರಿ ಅದ್ರಾಗ. ಹಂಗಂತ ಕೇಸೇನ ಇಬ್ಬರು ಫೋನ್ನಿಂದನೂ ಆರ್ಡರ್ ಮಾಡೀವಿ. ಅಂದ್ರೆ ಭೀ ನೋಡಿ ಆ್ಯಕ್ಚುಲ್ದಾಗ ಇವತ್ತು ಡೆಲಿವರಿ ಮಾಡ್ತೀನಿ ಅಂದ್ರೆ ಇವ್ ತಂದು ಕೊಡ್ತೀನಿ ಅಂತಂದಿರು, ಆದ್ರೆ ಬಟ್ ಬಂದೇ ಇಲ್ಲ. ನನ್ನ ಫೋನಿನಿಂದ ಮಾಡಿದ್ದು ನಾಳೆಗೆ ಬರ್ತದೆ, ಸಂತೋಷನ್ ಫೋನ್ ಮಾಡಿ ಆ್ಯಕ್ಚುಲ್ದಾಗ ಇವತ್ತು ಬರ್ಬೇಕಿತ್ತು ಬರಲಿಲ್ಲ. ಅದಕ್ಕೆ ಹಿಟ್ಟು ಸ್ವಲ್ಪ ಇತ್ತು, ಗೋಧಿ ಹಿಟ್ಟು ಅಕ್ಕಿನೂ ಖಲಾಸ್ ಆಗಿಬಿಟ್ಟ ನಿನ್ನೆ ನೈಟೇ. ತೋ ಈಗ ಏನು ಮಾಡಮ್, ಈಗ ಮಾಡ್ಲಕ್ಕೆ ಬೇಕಲ್ಲ ಅಂತ ಕೇಸ ಸುಮ್ಮ ಈಗ ಅದನ್ನು ಬರ್ತದ, ಮತ್ತು ಇನ್ನು ಎಕ್ಸ್ಟ್ರಾ ಸುಮ್ಮ ಪ್ಯಾಕೆಟ್ ಗಟ್ಟಲೆ ತೊಗೊಂಡ್ರೆ ವೇಸ್ಟ್ ಆಗ್ತದ ಅಂತ ಕೇಸಿನ ನಾನೇ ತರಲಿಲ್ಲ. ಅದಕ್ಕೆ ಒಂದು ಕೆ ಜಿ ಅಕ್ಕಿ ತೊಗೊಂಡು ಬಂದೀನಿ, ಮತ್ತೊಂದು ರಸ್ ಪ್ಯಾಕೆಟ್, ಕೊತ್ತಂಬರಿ, ಜೀರಿಗೆ, ಮತ್ತೊಂದು ಎರಡು ಕೆ ಜಿ ಹಿಟ್ಟು ತೊಗೊಂಬಂದೀನಿ. ಸುಮ್ಮನೆ ಒಂದು ಕೆ ಜಿ ಅಲ್ದು ಎರಡು ಕೆ ಜಿ ತೊಗೊಂಡು ಬಂದು ಮತ್ತು ನಾಯಿನೂ ಅಗರ್ ಬೈ ಚಾನ್ಸ್ ಬರಲಿಲ್ಲ ಅಂದ್ರೆ ಭೀ ನಡಿಬೇಕು ಅಂತ ಕೇಸಿನ.
ತೋ ಯಾರು ಏನು ಇದಕ್ಕೆ ಕಮೆಂಟ್ ಹಾಕಕ್ಕೆ ಇದಕ್ಕೆ ಏನು ತಪ್ಪು ತಿಳ್ಕೊಬೇಡ. ಯಾಕಂದ್ರೆ ಗೊತ್ತಾ, ಮನುಷ್ಯನ್ಗೆ ರೊಕ್ಕ ಇದ್ದಷ್ಟು ಖರ್ಚು ಮಾಡ್ಬೇಕಾಗ್ತದೆ. ಎಲ್ಲ ಕಡೆನೇ ಇಪ್ಪತ್ನಾಲ್ಕು ಗಂಟೆ ರೊಕ್ಕ ಖರ್ಚು ಮಾಡ್ಕೋತಿದ್ದಾರೆ, ಸಂಸಾರ ನಡೆಯಲ್ಲ, ಹೌದಿಲ್ಲ? ಮಂದಿಗೆ ತೋರ್ಸೋಕ್ಕೋಸ್ಕರ ಶೋ ಆಫ್ ಮಾಡೋ ಚಕ್ಕರ್ದಾಗ ತಂದು ತಂದು ಇಟ್ಟೇವು ಅಂತಂದ್ರೆ ನಮ್ಮದೇ ಹಾಳಾಗ್ತದ್ರಿ, ಯಾರ್ದೇನು ಹಾಳಾಗಲ್ಲ, ಹೌದಿಲ್ರಿ? ಸಾಲ ಸೂಲ ಮಾಡಿ ಮಂದಿಗೆ ತೋರ್ಸೋಕ್ಕೋಸ್ಕರ ಶೋ ಆಫ್ ಅದು ಮಾಡೋದೇನು ಬೇಡ. ಮೊನ್ನೆನೇ ರಾಷನ್ ತಂದು ಇಷ್ಟು ಖಲಾಸ ಐತೆ ನೋಡ್ರಿ. ಮನಾರ ಐದು ಕಿಲೋ ಹಿಟ್ಟು ಮನ್ ತೊಗೊಂಡು ಬಂದಿದ್ದು, ಅದಕ್ಕಿಂತ ಪೆಲ್ಲ ಐದು ಕಿಲೋ ಹಿಟ್ಟು ಪ್ಯಾಕೆಟ್ ಇಟ್ಟಿದ್ದು, ಯಾಕೆ ಅದನ್ನು ಖಲಾಸ ಐತೆ. ಯಾಕಂದ್ರೆ ಚಿಕ್ಕ ಮಿಕ್ಕು ಎಲ್ಲ ಟ್ಯೂಷನ್ಗೂ ಇದು ಸಾರಿ ಸ್ಕೂಲಿಗೆ ಹೋಗ್ತಾರೆ, ಸಂತೋಷ್ ನೋವಿಲ್ಲತ್ತಾರ, ಉಣ ಮಕ್ಕಳವಲ್ರಿ ಮನೆಗೆಲ್ಲರೂ ಉಡ್ತಾರ ಅನ್ಕೇಸಿಂದ್ರ ಈಗ ಖರ್ಚಾರೆ ಆಬ್ವಿಯಸ್ಲಿ ಅದ ಇರ್ತದೆ. ಹೋದ್ರೆ ಸಾಲಿಗೆ ಹೋಗ್ತಾರ ಅಂದ್ರೆ ಮತ್ತೆ ಟಿಫಿನ್ ಎಲ್ಲ ಒಯ್ತಾರ ಮಾಡ್ತಾರ. ಹಂಗಂತ ಸುಮ್ಮ ಎಷ್ಟ ಇದಿಷ್ಟಿಗೆ ತೊಗೊಂಬಂದಿನಿ. ನಾಳೆಗೆ ಬಂತು ಓಕೆ, ಇಲ್ಲ ಅಂತಂದ್ರೆ ಮತ್ತೆ ಸೀದಾ ವಾಪಸ್ ಹೋಗೆಲ್ಲ ಅಲ್ಲಿ ನಿಂತೆ ಮಾಲ್ ನಿಂತೆ ಖರೀದಿ ಮಾಡ್ಕೊಂಬರ್ಬೇಕಾಗ್ತದ. ನೋಡಮ್ರಿ ಸಿಟಿ ಮಾಲ್ದಾಗ ಏನದ ಏನಿಲ್ಲ ಅಂತ ಕೇಸಿನ ಬಂತು ಓಕೆ, ಇಲ್ಲ ಅಂತಂದ್ರೆ ಬಿಡಲಾಕ ಏನ್ಯಾಕೆ ಮಾಡಲಕ್ಕ. ನಾ ಅಂದ್ರೆ ಇಲ್ಲಿ ಸ್ವಲ್ಪ ಬ್ಯಾಳಿ ನೆನೆ ಇಟ್ಟಿ ನೋಡ್ರಿ. ಯಾವ ಬ್ಯಾಳಿ ಅಂದ್ರೆ ಕಡ್ಲಿ ಬ್ಯಾಳಿ ನೆನೆ ಇಟ್ಟೀನಿ. ಅಯ್ಯ ಕಾಣಿಸಲೇ ಆಗ್ಯಾವ ನೋಡ್ರಿ, ಕಡ್ಲಿ ಬ್ಯಾಳಿ ನೆನೆ ಇಟ್ಟೀನಿ. ಗಿಯಾ ಚೆನೆ ಮಾಡ್ಬೇಕಂತಲತ್ತೀನಿ, ಚಿಕ್ಕು ಮಾಡು ಮಮ್ಮಿ ಮಾಡು ಮಮ್ಮಿ ಅಲ್ಲಕತ್ತಾನ. ಸೊ ಈಗ ಗಿಯಾ ಚೆನೆ ದಾಲ್ ಮಾಡ್ಬೇಕಲ್ಲಕತ್ತೀನಿ. ಇಲ್ಲಿ ತೆಗದ್ ಕೆಸಿಂದ ಇಟ್ಟಿನಿ ನೋಡಿ, ಕುಂಬಳಕಾಯಿ ಒಂದು ತೆಗೆದಿಟ್ಟಿನಿ, ಅದ್ರಾಗ ಅರ್ಧ ಮಾಡ್ತೀನಿ, ಫುಲ್ ಏನು ಮಾಡಂಗಿಲ್ಲ. ಗ್ರೂಪ್ನಾಗ ಏನು ಬಂದದ ಏನಿಲ್ಲ ಅಂತ ಕೇಸ ನೋಡ್ಕೋತ ಕೂತ ನೋಡ್ರಿ ಸಾಬ. ಮಿಕ್ಕು ಅಂದ್ರಲ್ಲಿ ಶಿವನ್ಯಾಗ ಇರ್ತಿ ಮಾತಾಡ್ಲಕತ್ತಾನ. ಶಿವನ್ಯ ಮತ್ತು ಮಿಕ್ಕೊಂದು ಇಬ್ರು ಫುಲ್ ಸೀರಿಯಸ್ ಮೀಟಿಂಗ್ ನಡ್ದದ, full serious
तो मैंने chapter part two
full serious meeting.
तो मैंने दोनों के टू टू डाले वाह।
ಆರಾಮ್ಸೆ
यहाँ पे क्यों नहीं आया? चैप्टर टू लिखा है ना।
ನೋಡ್ರಿ. ಈಗ ನಮ್ಮ ಸಾಬರಿಬ್ರು ನೋಡ್ರಿ ಟ್ಯೂಷನಿಂದ ಬಂದಾರ, ಉಪ್ಪಿಟ್ಟ ಮತ್ತಂದ್ರ ಮೊಸರು ಉಳ್ಳಕತ್ತಾರ ನೋಡ್ರಿ ಅವರಿಬ್ರು. ಸುಮ್ಮ ಲೈಟಾಗಿ ಅವ್ರಿಗೂ ಹಶುವಾಗಿತ್ತ, ಫ್ರೂಟ್ಸ್ರೆ ಏನಿಲ್ಲ ಮನ್ಯಾಗ ಕೊಡ್ಲಕ್ಕ ಅವ್ರಿಗೆ, ಬೇರೆದು ಏನ್ರೆ ಮಾಡಕ್ಕೆ ಒಕ್ಕು ಟೈಮ್ ಹತ್ತತಿ. ಅದಕ್ಕೆ ಸ್ವಲ್ಪ ಏನರ ತಿಂದು ಹೋಮ್ವರ್ಕ್ ಮಾಡ್ತೀವಿ ಮಮ್ಮಿ ಎಲ್ಲ. ಬಿಸ್ಕಿಟ್ ಅದು ರಸ್ ಎಲ್ಲ ಖಲಾಸ್ ಆಗ್ಯಾವ್ರಿ, ಈಗ ಮನ್ಯಾಗ ಏನೂ ಇಲ್ಲ. ತೋ ಈಗ ಉಪ್ಪಿಟ್ಟಿತ್ತಲ್ಲ, ನಾವು ಈಗ ತಿಂತೀರೇನಪ್ಪ ಅಂತ ಫ್ರಿಜ್ನಾಗ ತೆಗೆದಿಟ್ಟದ, ಹ್ಞೂ ಮಮ್ಮಿ ಅದೇ ತಿಂತೀವಿ ಅಂತಂದರು. ಸೊ ಚಿಕ್ಕು ಮಿಕ್ಕು ಒಂದೊಂದು ಸಲ ಭಾಳ ಗುಡ್ ಬಾಯ್ಗಳು ಆತಾರ, ಒಂದೊಂದು ಸಲ ಭಾಳ ಬ್ಯಾಡ್ ಬಾಯ್ಗಳು ಭೀ ಆತವ್ರು. ಒಂದೊಂದು ಸಲ ಫುಲ್ ಗುಡ್ ಬಾಯ್. ಈಗ ಜಲ್ದಿ ಜಲ್ದಿ ಫಿನಿಶ್ ಮಾಡ್ತೀರಿಲ್ಲ ಅದು? ಹಾಂ, ಅದಿಷ್ಟು ಫಿನಿಶ್ ಮಾಡಿ ಏನು ಮಾಡ್ತೀರಿ ಇಬ್ರು?
ಓದ್ತೀವಿ.
ಹಾಂ ಸರಿ, ಓದ್ಕೋತ ಕುಂದರಮ್ಮ, ಈಗ ನಾ ಅಡ್ಗೆ ಮಾಡ್ಕೋತೀನಿ, ಓಕೆನಾ? ಚಲೋ, ನೀವು ಇಬ್ರು ತಿನ್ನಿರಿ. ನಾನು ಈಗ ಕುಂಬಳಕಾಯಿ ಕೊಯ್ಕೊಂಬಿಟ್ಟಿನಿ, ಇವ್ರಿಬ್ರು ತಿನ್ನಲಿ. ನಾನು ಈಗ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಮತ್ತು ಟಮಾಟೆ ಹೊಳ್ಕೊತೀನಿ, ಅವ್ರಿಬ್ರು ತಿನ್ನತನ ನಾನು ಅಡುಗೆ ಮಾಡ್ಕೋತೀನಿ. ಪಪ್ಪ ಬರತನ ಇಬ್ರು ಓದ್ಕೋತ ಕುಂದಿರಮ್ಮ, ಓಕೆ? ಹಾಂ ಸರಿ. ಯಾಕೆ ಚಿಕ್ಕಿ ಹಿಂಗೆ ಕೂತಿ? ಚಂದ ಕುಂದ್ರಮ್ಮಮ್ಮ, ಚಂದ ಕುಂದಿರ್ಬೇಕು ಶಿಸ್ತನಂತ. ಹಾಂ ಈಗ ನೋಡ್ರಿ ಅವ್ರದ್ದು ಉಪ್ಪಿಟ್ಟು ತಿನ್ನೋದೈತಿ ಇಬ್ರದ್ದು, ಮಾವಿನಕಾಯಿ ತಿನ್ನತ್ತಾರ. ಒಂದು ಮೂರು ಮಾವಿನಕಾಯಿ ಇದ್ದಿರ ಫ್ರಿಜ್ನಾಗ ನಾನು ನೋಡೇದಿಲ್ಲ, ನೆನಪ ಯಾರಿದು. ಈಗ ಟಮಾಟೆ ತೊಗೊಳಕ್ ಟೈಮ್ನಾಗ ನೆನಪಂತ ನನಗೆ. ತೊ ಮೂರು ಮಂದಿ ಕಲ್ತ್ಕೆಸ ಒಂದೊಂದು ಮಾವಿನ ಹಣ್ಣು ತಿಂದೇವು ನೋಡ್ರಿ ನಾವು. ಸಾವಕಾಶ ಅದ್ರಾಗ ಇಡು. ಈಗ ಬಡ ಬಡ ಇವು ಸುಳ್ಕೊತೀನಿ. ಈಗ ಇಬ್ಬರು ಸಾಬಾರೀಗ ಮಸ್ತನತ್ತೀಗ ಹೋಮ್ವರ್ಕ್ ಮಾಡ್ಕೊತ ಕೂತಾರ. ಈಗ ಅವ್ರು ಹೋಮ್ವರ್ಕ್ ಮಾಡತ್ತಾರ, ನಾನು ಈಗ ಅಡುಗೆ ಮಾಡ್ಕೊಂಬಿಡ್ತೀನಿ, ಪಲ್ಯ ಅನ್ನ ಚಪಾತಿ ಮಾಡ್ಕೊಂಬಿಡ್ತೀನಿ. ಅವ್ರ ಪಪ್ಪ ನೀನು ಬರ್ತೀನಿ ಅಂತಲ್ಲತ್ತಾರ, ಅವ್ರಿಗೆ ಬರ್ಲಕ್ಕಿನ್ನ ಒಂದು ತಾಸು ದೀಡ್ ತಾಸು ಬೇಕು ಅವ್ರು ಬರತ್ತನ. ನಾನು ಎಲ್ಲ ಕೆಲಸ ಮುಗಿಸ್ಕೊತೀನಿ, ಇವ್ರು ಹೋಮ್ವರ್ಕ್ ಮುಗಿಸ್ಕೊತಾರೆ. ಅಮ್ಮ ಏನು ಮಾಡತ್ತಿದ್ ಮಿಕ್ಕು, ನೀನು ಯಾವ ಕೆಲಸ ಮಾಡತ್ತಿದಿ?
ಹಿಂದಿ ಪ್ರಶ್ನೆ ಉತ್ತರ ಮಾಡತ್ತೀರಿ. ಮಾರಿಯ ಕೆಡ್ಸಕತ್ತಿ. ಜಲ್ದಿ ಜಲ್ದಿ ಕೆಲಸ ಮಾಡಿ, ಜಲ್ದಿ ಫಿನಿಶ್ ಮಾಡಿ, ಪಟ್ ಅಂತ ಮಾಡಿ. ಏ ಚಿಕ್ಕಣ್ಣ, ನೀ ಏನು ಮಾಡತ್ತೀರಿ ಮಾಮ?
ನಾ ಹೊಸ ಚಾಪ್ಟರ್ ಶುರು ಮಾಡೀವಿ.
ಹ್ಞೂ.
ಅದ್ರ ಸಲುವಾಗಿ ಥೀಮ್ ಪೇಜ್ ಮಾಡ್ಲತ್ತೆ.
ಹ್ಞೂ, ಇರಾಕ ಕಾಣಿಸಲ್ನು ಆಗ್ಯದ ಬಿಡು, ಇರ್ಲಕ್. ನಿನ್ನೆ ಮಾಡು, ಆಮೇಲೆ ಆದ್ವಾಗ ತೋರ್ಸಕತ್ತೇನೆ. ಚಲೋ, ಜಲ್ದಿ ಜಲ್ದಿ ಇಬ್ರು ಮಾಡಿ ಕೆಲಸ ಕಂಪ್ಲೀಟ್ ಮಾಡ್ರಿ ಇಬ್ರು.
ಕಲರ್ भी करना मम्मा इसमें.
ಹಾಂ.
ಕಲರ್.
ಏನಾಗಲ್ತೋ, ಮಾಡಿ, ಜಲ್ದಿ ಜಲ್ದಿ ಮಾಡ್ರಿ ಇಬ್ರು. ಚಂದ ಕೆಲಸ ಮಾಡ್ರಿ ಇಬ್ರು. ನಾ ಈಗ ಕುಂಬಳಕಾಯಿ ಪಲ್ಯ ಮಾಡ್ಲಕತ್ತೀನಿ. ಕಡ್ಲಿ ಬೇಳೆ ಹಾಕಿ ನಾ ಇದ್ರಾಗ ಉಳ್ಳಾಗಡ್ಡಿ ಹಾಕ್ಲಕತ್ತೀನಿ, ರುಚಿ ರುಚಿ ಹತ್ತಂಗದ ಅಂತ ಕೇಸಿನ. ತೋ ನಾ ಇದ್ರಾಗ ಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಟಮಾಟೆ ಹಾಕ್ಲಕತ್ತೀನಿ. ಟಮಾಟೆ ರೀ ಇಷ್ಟು ಕಾಸ್ಟ್ಲಿ ಆಗ್ಯದ ರೀ, ಅಪ್ಪೋ ಕೇಳಬೇಡ ನೋಡ್ರಿ, ಅಷ್ಟು ಕಾಸ್ಟ್ಲಿ ಆಗ್ಯದ ನೋಡಿ ಟಮಾಟೆ. ಮನ್ ತಂದೀವಿ ನಾವು ಒಂದು ಸ್ವಲ್ಪ ಉಳ್ದಾವ, ಇನ್ನೊಂದು ನಾಲ್ಕೈದು ಉಳ್ದಾವ ನೋಡ್ರಿ. ಆಯ್ತು, ಆಮೇಲೆ ಖಲಾಸ್. ಮ ಸಂತೋಷ್ ಮತ್ತೆ ತಂದಿದ್ರು. ಅವು ಕಗ್ ಟಮಾಟೆ ಇದ್ವಲ್ರಿ, ಅವು ಭೀ ಹಣ್ಣು ಬಿಟ್ಟಾವ ನೋಡ್ರಿ. ಈಗ ಪಲ್ಯ ಮಾಡ್ಕೋತೀನಿ. ಪಲ್ಯ ಮಾಡ್ಕೊಂಡು ಆಮ್ಯಾಗ ಅನ್ನಕ್ಕೆ ಇಟ್ಕೋತೀನಿ ನೋಡ್ರಿ. ಚಪಾತಿಗೂ ಹಿಟ್ಟದ ರೀ, ಇನ್ನೊಂದು ಸ್ವಲ್ಪ ಅದ್ರಾಗ ಒಂದು ಏಳೆಂಟು ಚಪಾತಿ ಆತವ. ಆಯ್ತು, ಅದಿಷ್ಟು ಮಾಡಿಬಿಡ್ತೀನಿ. ಜಾಸ್ತಿ ಏನು ಮಾಡಂಗಿಲ್ಲ, ಏನಾರು ರೈಸ್ ಇರ್ತದೆ. ಇಷ್ಟು ಪಲ್ಯ ಮಾಡ್ತೀನಿ. ಈಗ ಈಗ ನಾ ಕುಕ್ಕರ್ನು ಇಟ್ಟಿನಿ, ಎಣ್ಣೆನೂ ಗರಂ ಮಾಡಕ್ಕೆ ಇಟ್ಬಿಟ್ಟೀನಿ. ಮತ್ತಂದ್ರೆ ಎಲ್ಲ ಸಾಮಾನಿಗಳು ಇಲ್ಲೇ ಇಟ್ಕೊಂಬಿಟ್ಟಿನಿ, ಮಸಾಲೆ ಎಲ್ಲ ತರಕಾರಿನೂ ಇಟ್ಕೊಂಡ್ಬಿಟ್ಟಿನಿ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ, ಫಸ್ಟಿಗೆ ನೋಡ್ರಿ, ನಾ ಇದ್ರಾಗ ಜೀರಿಗೆ ಹಾಕ್ಲಕತ್ತೀನಿ ನೋಡ್ರಿ. ಸ್ವಲ್ಪ ಇದು ಜೀರಿಗೆ ಚಟಪಟ ಅನ್ಲಿ. ಆಮ್ಯಾಗ ನಾ ಇದ್ರಾಗ ಏನು ಹಾಕ್ತೀನಿ ಅಂದ್ರೆ, ಇವು ತೇಜ್ ಪತ್ತಗಳು ಹಾಕ್ತೀನಿ ನೋಡಿ, ಇವು ಎಲೆ ಹಾಕ್ಲಕತ್ತೀನಿ. ಆಮ್ಯಾಗ ಇದ್ರಾಗ ನಾ ಏನಿಗೆ ಏನು ಹಾಕ್ಲತ್ತೀನಿ ಅಂದ್ರೆ ನೋಡ್ರಿ, ಇದ್ರಾಗ ನಾನು ಬೆಳ್ಳುಳ್ಳಿ ಹಾಕ್ಲಕತ್ತೀನಿ. ಮತ್ತು ಈಗ ನಾ ಇದ್ರಾಗ ಮೆಣ್ಸಿಕಾಯಿ ಹಾಕ್ತೀನಿ. ಈಗ ಮೆಣ್ಸಿಕಾಯಿನೂ ಹಾಕ್ತೀನಿ ನೋಡ್ರಿ. ಇದು ಸ್ವಲ್ಪ ಫ್ರೈ ಅಲ್ರಿ. ಆಮ್ಯಾಗ ಇದ್ರಾಗ ನಾನು ಏನು ಹಾಕ್ತೀನಿ ಅಂದ್ರೆ ಟಮಾಟೆ ಹಾಕ್ತೀನಿ. ಚಂದ ಸ್ವಲ್ಪ ಫ್ರೈ ಆಗಲಿ. ಇದ್ರಾಗ ಈಗ ಟಮಾಟ ಹಾಕ್ತೀನಿ ಇಷ್ಟು. ಈಗ ಮತ್ತೆ ಇದ್ರಾಗ ನಾ ಇದ್ರಾಗ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡಿ, ಇದ್ರಾಗ ನಾನು ಈಗ ಕುಂಬಳಕಾಯಿ ಹಾಕೊಲತ್ತೀನಿ ನೋಡ್ರಿ. ಎರಡು ನೀರಾಗ ಚಂದನತ್ತ ತೊಳ್ಕೊಂಡೀನಿ. ಈಗ ಕುಂಬಳಕಾಯಿ ಹಾಕ್ತೀನಿ ಇದ್ರಾಗ. ಮತ್ತಂದ್ರೆ ಬ್ಯಾಳಿನೂ ಹಾಕೋತೀನಿ. ಈಗ ನೋಡ್ರಿ, ನಾ ಇದ್ರಾಗ ಬ್ಯಾಳೆನೂ ಹಾಕೊಂಡಿನಿ. ಮಸಾಲಿದಾಗ ನಾ ಇದ್ರಾಗ ಏನೇನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಸ್ವಲ್ಪ ಅರ್ಶಿನ ಪೌಡ್ರ್ ತಗೊಂಡಿನಿ. ಸ್ವಲ್ಪ ಅರ್ಶಿನ ಪೌಡ್ರ್ ಮತ್ತಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು. ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ಉಪ್ಪು ಹಾಕೋಬೇಕು. ನಾ ಸ್ವಲ್ಪ ಹಾಕೋತೀನಿ, ಯಾಕಂದ್ರೆ ಸ್ವಲ್ಪ ನಂಗೆ ಉಪ್ಪು ಕಮ್ಮು ಅಂದ್ರೆ ಡಾಕ್ಟ್ರ್ ಅದಕ್ಕೆ. ಮತ್ತು ಇದ್ರಾಗ ಏನು ಹಾಕ್ಲತ್ತೀನಿ ಅಂದ್ರೆ ಒಂದು ಹ್ಞೂ ಒಂದೂವರೆ ಚಮಚ ಇದ್ರಾಗ ಖಾರದ ಪುಡಿ ಹಾಕ್ಲತ್ತೀನಿ. ಮತ್ತಂದ್ರೆ ಒಂದು ಚಮಚ ಇದ್ರಾಗ ನಾನು ಮಸಾಲೆ ಖಾರ ಹಾಕ್ಲತ್ತೀನಿ ನೋಡ್ರಿ. ಈಗ ಚಂದ ತಿರ್ಗಿಸ್ಕೊತೀನಿ ನಾನು ನೋಡ್ರಿ. ಇದ್ರಾಗ ಈಗ ಕೊತ್ತಂಬರಿನೂ ಹಾಕಿನಿ. ಇದಕ್ಕೆ ಚಂದನತೆಗೆ ತಿರ್ಗಿಸ್ಕೊತೀನಿ ನೋಡ್ರಿ. ನೀರು ತಂದು ತಾನೇ ಬಿಡ್ಲಕತ್ತದ ನೋಡ್ರಿ. ಇದ್ರಾಗ ಒಂದು ಅರ್ಧ ಚರ್ಗಿ ನೀರು ಹಾಕಿ ಇದಕ್ಕೆ ಈಗ ಏನು ಮಾಡ್ತೀನಿ ಅಂದ್ರೆ ಒಂದು ನಾಲ್ಕೈದು ಸಿಟಿ ಮಾಡ್ಕೋತೀನಿ ನೋಡ್ರಿ. ಅವಾಗ ಇವು ಬ್ಯಾಳಿನೂ ಕುದಿತಾವ, ಚಂದನತ್ತ ಟೇಸ್ಟ್ನು ಬರ್ತದ ನೋಡ್ರಿ ಇದ್ರಾಗ. ಈಗ ನೋಡ್ರಿ, ಒಂದು ಅರ್ಧ ಚರ್ಗಿ ನೀರನ್ನು ಹಾಕೀನಿ ರೀ. ಈ ಚರ್ಗಿ ನೀರು ಒಂದು ಅರ್ಧ ಚರ್ಗಿ ಇದ್ರಾಗ ಈಗ ನೀರು ಹಾಕೀನಿ. ಇದಕ್ಕೊಂದು ನಾಲ್ಕೈದು ಸಿಟಿ ಮಾಡ್ಕೋತೀನಿ ಈಗ. ಈಗ ಆಲ್ರಿ, ಇದು ರೆಡಿ ಆಗ್ತದೆ. ತನುಷಾ, ಅಭಿಷೇಕ್ ಆ್ಯಂಡ್ ಚಿರಾಯು, ಹುಟ್ಟುಹಬ್ಬದ ಶುಭಾಶಯಗಳು ಪುಟ್ಟ. ನೂರಾರು ಕಾಲ ಸುಖವಾಗಿ ಬಾಳ್ರಿ. ನಿಮ್ಮ ತಂದೆ ತಾಯಿಗೆ ಒಳ್ಳೆ ಮಕ್ಕಳಾರಿ, ದೇಶಕ್ಕೊಂದು ಒಳ್ಳೆ ಪ್ರಜೆ ಆರಿ, ಚಲೋ ಸಾಲಿ ಕಲ್ತಿ, ವಿದ್ಯಾ ಬುದ್ಧಿ ಕಲ್ತಿ, ಚಂದ ನಿಮ್ಮ ಜೀವನದಾಗ ಒಂದು ಒಳ್ಳೆ ವ್ಯಕ್ತಿ ಆರಿ. ಮತ್ತು ದೇವರು ನಿಮಗೆಲ್ಲ ಕೊಡಲಿ, ಸುಖ, ಶಾಂತಿ, ನೆಮ್ಮದಿ, ಆಯುಷು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದೇವ್ರಿಗೆ ಬೇಡ್ಕೊತೀನಿ. ನೀವು ಎಲ್ಲರೂ ಬೇಡ್ಕೋರಿ. ತೋ ಮತ್ತೊಮ್ಮೆ ಮಗದೊಮ್ಮೆ ಮೂರು ಮಂದಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಫುಲ್ಕೆ ಮಾಡ್ಲತ್ತ ನೋಡ್ರಿ.
ಹ್ಮ್ ಈಗ ಜಲ್ ಜಲ್ದಿ ಈಗ ಫುಲ್ಕೆ ಮಾಡ್ಕೋತೀನಿ ರೀ. ಪಲ್ಯನೂ ರೆಡಿ ಆಯ್ತು, ಅನ್ನನೂ ರೆಡಿ ಆಗ್ಯದ ನೋಡ್ರಿ. ಈಗ ಪಲ್ಯ ಅನ್ನ ಎರಡು ರೆಡಿ ಆಗ್ಯದ. ಈಗ ಬಿ- ಬಿಸಿ ಬಿಸಿದೀಗ ಫುಲ್ಕೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಸಂತೋಷ್ ಅವ್ರ ಹೊಂಟಾರ, ಅವ್ರು ಬರತನ ಈಗ ಇದಿಷ್ಟು ಬಡ ಬಡ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಆ ಸಿಟಿ ಮಾಲ್ನ ಅಣ್ಣನೂ ಫೋನ್ ಮಾಡಿದ. ಸೊ ಏನ್ ಇವ್ರ ಪೈಲ ಬರ್ತಾರೋ ಏನ್ ಅವ್ರ ಪೈಲ ಬರ್ತಾರೋ ನೋಡಮ್ರಿ. ಆಲ್ರೆಡಿ ರಾಷನ್ ಬಂದದ ನಮ್ದು. ಸೊ ನಂದು ಸಂತೋಷನ್ ಫೋನಿಂದ ಇಬ್ಬರು ಫೋನ್ ನಿಂತ ಮಾಡಿದ್ವಿ. ನೋಡಮ್ರಿ ಯಾವಾಗ ಬರ್ತದೇನೋ, ಎಷ್ಟೊತ್ತನ ಆಗ್ತದೆ. ಈಗ ಟೈಮ್ ಒಂದು ಭಾಳ ಆಗ್ಲಕತ್ತದ, ಈಗ ಒಂಬತ್ತುವರೆ ಆಗ್ಯದ ಟೈಮ್. ಎಷ್ಟೊತ್ತನ ಬರ್ತಾರೋ ಏನು. ಒಂದು ಕೆಲಸ ಆಗ್ಯದ ಅಂತ ಕೇಸಿಂದ್ರ ಕಿವ ಕುಲ್ ಕೂತಾನ. ಇವೊಂದಿನ ಕೆಲಸನೇ ಮುಗಲಾಗ್ಯದ. ನಂದೆಲ್ಲ ಕೆಲಸ ಮುಗಿಸ್ಕೊಂಡು ನಾವ್ ಎಲ್ಲಿ ಹಂಗೆ ನಾ ಕೂತೀನಿ. ಸಾವಕಾಸ ಚಿಕ್ಕು ಬಾಟಲ್ ಎತ್ತದು ಕಾಲಾಗಿಂದು. ಸಾವಕಾಸ ಅದು ಎತ್ತು. ಏ ಅದು ಬಾಗಲ್ ಮುಚ್ಚು, ಕಾಪಿರೇಟ್ ಬರ್ತದ. ಹಾಡ ಹಚ್ಚಾರವ್ರು ಬರಂಗದ ಮತ್ತೆ ಇದ್ರ ಒಳಗ. ಸಾವಕಾಸ ಅವ ಇದು ಮಾಡಕತ್ತಾನ, ಖೋಜಾ ಖಾಜಿ ಮಾಡಕತ್ತಾನ ಜರ ಮನ್ಯಾಗ.
ಯಾರು?
ನಾವ್ ಇಬ್ರು I card ಸಲುವಾಗಿ ಫೋಟೋನೇ ಕೊಟ್ಟಿಲ್ಲ ಅವ್ರ ಮೇಡಮ್ ಗ್ರೂಪ್ನಾಗ ಹಾಕ್ಯಾರ.
ನಾ ಕೊಟ್ಟೇನಿ ಫೋಟೋ ಇವತ್ತು ಮುಂಜಾನೆ.
ಎಲ್ಲಿ ಕೊಟ್ಟಿದ್ ಕೊಟ್ಟಿಲ್ಲ ನಾನು.
दिया था मैंने। यार
ಜಲ್ದಿ ಮೈ ತಕ್ಕೋ. ಫುಲ್ ಮೀರ್ಲತ್ತಂದಾಗ ಇವತ್ತು ನಾ ಮಕ್ಕೊಂಡಿ ಶ್ರೀ ನಾ ಗಪ್ಪ ಖಡಿ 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 ಕೂತೀನಿ ನಾ.
यार है यार, एक और है, बस एक ही रह गया।
ಹ್ಮ್ ಏನ್ ಫುಲ್ ಸುಸ್ತಾಗಿದೆ
हर दिन मैं तेरी पकड़ा करूंगी, हर दिन मैं तेरी पकड़ा करूंगी।
ಫುಲ್. ಏನು ನಿನ್ ಮಾರಿ ಮ್ಯಾಗ ಎಟ್ರೆ ಅವು ಗುಳ್ಳಿ ಹೇಳಕತ್ತಾವ.
बगलेरी बगड़ा बम बम बगड़ा बम बम बगड़ा बम बम बगलेरी
ಸಂತೋಷನ್ ಮಾರಿ ಮ್ಯಾಗ ಗುಳ್ಳಿ ಭಾಳ ಆತಾವಪ್ಪ, ಇನ್ನ ಬಿ ಗುಳ್ಳಿ ಆತಾವ ನೋಡು ಅವ್ನ ಮಾರಿ ಮ್ಯಾಗ. ನೀ ತಕ್ಕೋ ಮೈ, ನೀರ್ ಕುಡಿತೇನ್ ಕುಡಿ. ನಿಮ್ಮ ಮೈ ತಕ್ಕೋ ಈಗ.
पानी भाई।
ಅ- ಅದು ನೀರ್ ಕೊಡು ಪಪ್ಪ, ನೀರ್ ಕೊಡು ಪಪ್ಪಾಗ.
ये पानी है।
ಅದ್ರ ಒಂದ್ ಗುಟ್ಟಕದ ಮಿಕ್ಕು ಇರೋದೇ ನೀರ್. ನೋಡ್ರಿ, ಸಿಟಿ ಮಾಲ್ನಿಂದ ಸಾಮಾನ್ ತರ್ಸಿವಂತ ತಂದಿದ್ವಲ್ರಿ. ತೋ ಎರಡು ಫೋನಿಂದ ನಾವು ಮಾಡಿದ್ವಿ, ಆರ್ಡರ್ ಮಾಡಿದ್ವಿ. ಈಗ ಬರೀ ಒಂದೇ ಫೋನಿಂದ ಬಂದ. ನಿನ್ ಫೋನಿಂದ ಬಂದ, ನನ್ನ ಫೋನಿಂದ ಬಂತಿದು?
ನಿಂದು.
ನನ್ನ ಫೋನಿಂದ ಮಾಡಿದ್ ಬಂದದ್ ನೋಡ್ರಿ. ಇದು ಏನಂತಾರ, ಎರಡು ಜ್ಯೂಸ್, ಇದು ರಿಯಲ್ ಜ್ಯೂಸ್ ಎರಡು ತಗೊಂಡಿದ್ವಿ. ಮತ್ತಂದ್ರ ತುಪ್ಪ,
जे आर पी ತುಪ್ಪ.
ತುಪ್ಪ ಮತ್ತಂದ್ರ ಒಂದು ಇದು ಹ್ಮ್, ಕಡ್ಲಿ ಹಿಟ್ಟಿನ ಪ್ಯಾಕೆಟ್, ಹಿಟ್ಟು ಬಜ್ಜಿ ಪಿಜ್ಜಿ ಮಾಡ್ಲಕ್ಕ. ಮತ್ತಂದ್ರ ಒಂದ್ ಸಕ್ರಿ ಪ್ಯಾಕೆಟ್. ಇಷ್ಟು ಒಂದ್ ಸಕ್ರೆ ಪ್ಯಾಕೆಟ್ ಸಲುವಾಗಿ ಮುನ್ನೂರು ರೂಪಾಯಿ ಸಾಮಾನು ತೊಗೊಂಡಿವಿ. ನಮ್ದು ಏನ್ ಕೇಳಿರ್ ಬರ್ರಿ ನೀವು. ಮತ್ತಂದ್ರೆ ಇದು dry fruit dry fruit packet ತಗೊಂಡಿ ನೋಡಿ. ಇದು ಇಷ್ಟು ನಾವ್ ಎದಕ್ ತೊಗೊಂಡಿದ್ದು ಗೊತ್ತದ್ರಿ? ಮಹಾನ್ ಕಿರ್ದಾರ್ ಇಲ್ಲೇ ಅದ ನೋಡ್ರಿ. ಈ ಒಂದ್ ರೂಪಾಯಿ ಸಕ್ರಿ ಸಲುವಾಗ ಮುನ್ನೂರು ರೂಪಾಯಿ ಕೊಟ್ಟು ಇಷ್ಟೆಲ್ಲ ಸಾಮಾನ್ ತೊಗೊಂಡೇವ್ ನೋಡ್ರಿ. ಮತ್ ಇನ್ನ ನಾಳೆಗಿನ ಧಮಾಕೆದಾರ್ ಬರೋದದ. ಇನ್ನ ನಾಳೆಗಿನ ಏನೇನ್ ಬರ್ತದೇನೋ ಅದು ಗೊತ್ತಿಲ್ಲ.
ನಾಳೆಗ ಟೆಂಟೆ ಬಂದಲ್ಲ.
ಹಾ, ನಾನೀಗ
ಮತ್ತು ಹಜಾರ್ ಸಿಟಿ ಮಾಲ್ ಆ್ಯಪ್ ನಿಂತ ಯಾರ್ಯಾರು ಶಾಪಿಂಗ್ ಮಾಡ್ತೀರ ನನಗೆ ಎಲ್ಲರೂ ಹೇಳ್ರಿ. ಈಗ ಒಂದು ಸಕ್ರೆ ಪ್ಯಾಕೆಟ್ ಚಕ್ಕರದಾಗ ನೋಡ್ರಿ ಇಷ್ಟೆಲ್ಲ ಸಾಮಾನು ತೊಗೊಂಡು, ಇನ್ನು ನಾಳೆಗೂ ಒಂದು ಸಕ್ರೆ ಪ್ಯಾಕೆಟ್ ಜೊತೆ ನಾಳೆಗೂ ಇನ್ನೂ ಬೊಕ್ಕಷ್ಟು ಸಾಮಾನು ತೊಗೊಂಡಿವಿ. ನಾಳೆಗಿನ ಯಾವಾಗ ಬರ್ತದೋ ಏನು ಮಾಡ್ತೋ ಗೊತ್ತಿಲ್ಲ. ಆ ಅಣ್ಣ ಮ್ಯಾಗ ಬರಲಿಲ್ಲ ರೀ, ಅವ ಸಾಮಾನು ಕೊಡವ ತೆಳಗೆ ಗೇಟ್ ಬಲ್ಲೇ ನಿಂತಿದ್ದಾಗ ಸಂತೋಷಾಗೆ ಕಳ್ಸ. ನಾ ಎಲ್ಲಿ ತೆಳಗೆ ಹೋಲಿ, ರಾತ್ರಿ ಅಲ್ಲೆಲ್ಲ ಬೊಕ್ಕ ಮಂದಿ ತಿರ್ಗಾಡಕತ್ತಿರತ್ತೆ. ಸೊ ನಾ ತೆಳಗೆ ಹೋಲಿಲ್ಲ, ವಿಡಿಯೋನೂ ಮಾಡಿಲ್ಲ. ಯಾಕಂದ್ರೆ ನನ್ನ ಫೋನ್ ನಿಂತೆ ಮಾಡೋದಿತ್ತಲ್ಲ, ಅಥವಾ ಏನು ವಿಡಿಯೋ ಮಾಡ್ಬೇಕಾ ಏನು ಕೆಲಸ ಮಾಡ್ಬೇಕಂತೇಳಿ ಸಂತೋಷ್ ವಿಡಿಯೋನೇ ಮಾಡಲಿಲ್ಲ. ತೊ ತಗೊಂಡು ಬಂದಾರ ನೋಡ್ರಿ. ಈಗ ತಣ್ಣಾಗ ಜ್ಯೂಸ್ ಕುಡ್ಕೇಸಿನ ಗಪ್ಪಾಗ ಮಕ್ಕೊಂಬಿಡಮ್. ಶ್ರೀ ನಿಮ್ಮ ಮೈ ತಕೋ ಸರ್ರ ಅಂತ ಹೋಕೇಸಿನ ಕೇಳಿಸ್ಲತ್ತದ ಇಲ್ಲ ನಿನಗ? ಪಟ್ಟಂತ ಹೋಗಿ ಮೈ ತಕೋ, ಊಟ ಮಾಡಮ್ರಿ ಎಲ್ಲರೂ. ಏ ಚಿಕ್ಕ, ಅವು ಫೋಟೋಗಳು ಪೆಲ್ಲ ಬ್ಯಾಗ್ನಾಗ ಇಟ್ಕೋ. ನೋಡ್ರಿ ಎಷ್ಟು ಮಸ್ತ್ ಕಾಣಿಸ್ಲತ್ತದ ಪಲ್ಯ. ಘೀಯ ಚನೆ ದಾಲ್ ಮಾಡಿ ಅಂದ್ರೆ ಕುಂಬಳಕಾಯಿ ಪಲ್ಯ ಅದ ನೋಡ್ರಿ ಇದು. ಕುಂಬಳಕಾಯಿದಾಗ ಕಡ್ಲಿ ಬ್ಯಾಳಿ ಹಾಕ್ಯಾಸಿಂದ್ರ ಪಲ್ಯ ಮಾಡೀನಿ. ಮತ್ತಂದ್ರ ಬಿಸಿ ಬಿಸಿ ರೈಸ್, ಮತ್ತಂದ್ರೆ ಬಿಸಿ ಚಪಾತಿ, ಮತ್ತಂದ್ರೆ ಉಳ್ಳಾಗಡ್ಡಿ ಹೋಳಿಗೆ. ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ ಈಗ ಪಲ್ಯ. ಈಗ ಮಸ್ತ್ ಎಕ್ದಮ್ ಟೇಸ್ಟಿ ಟೇಸ್ಟಿ ಆಗ್ಯದ ನೋಡಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಿ. ಇವ್ರು ಮೂರು ಮಂದಿ ಕಲ್ತ್ ಕೇಸಿಂದ್ರ ನೋಡಿ ಎಷ್ಟು ಸೀರಿಯಸ್ ಮೀಟಿಂಗ್ ಮಾಡ್ಲಕತ್ತಾರ, ಪಿಕ್ಚರ್ ಹುಡ್ಕಾಡಕತ್ತಾರ ಅವ್ರು ಮೂರು ಮಂದಿ ಕಲ್ತ್ ಕೇಸಿನ. ಶ್ರೀ ಈಗ ತಯಾಗ ಹೊಂಟಿರ್ ಮೂರು ಮಂದಿ, ಏನ್ ನಾ ಒಬ್ಬಾಕಿ ಉಣ್ಲಿ? ನೀವು ನಿಂದರ್, ನಿಮ್ದು ಮೂರು ಮ ಇವ್ರು ಇವ್ರು ಫಸ್ಟ್ ಭಜನೆ ಮಾಡಿ ಆಮ್ಯಾಗ ಸಿಗ್ತೀನಿ ರೀ ಇವ್ರಿಗೆ. ನಿಂದರ್ರಿ ಇವ್ರಿಗೆ. ಇವ್ರಿಗೆ ಊಟ ಬೇಕಾಗಿಲ್ಲ, ಇವ್ರಿಗೆ ಹೋಳ್ಗಿ ಬೇಕಾಗ್ಯದ ಇವ್ರಿಗೆ.
ನೋಡ್ರಿ ಗೈಸ್, ನಮ್ಗೆ ಊಟ ಆಯ್ತು. ಇಲ್ಲಿ ಮಮ್ಮಿ ಭಾಂಡ ತಿಕ್ಲತ್ತಾಳ.
ಹ್ಞೂ ಸಂತೋಷ ಕಸ ಗುಡಿಸ್ಲತ್ತಾರ. ಅದಕ್ಕೆ ಈಗ ನಾವು ಇಷ್ಟು ಬಡ ಬಡ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ. ಕಸ ಗುಡ್ಸಿ ಕಸ ಗುಡ್ಸೋರು ಹಾಸಿಗೆ ಹಾಕತ್ತಾನ. ಇವಿಷ್ಟು ನಮ್ದು ಈಗ ಭಾಂಡನು ತೊಳ್ಕೊದತ್ತ ನೋಡ್ರಿ. ಊಟರೇ ಐತ್ ನಮ್ದು ಎಲ್ಲರದು. ಈಗ ಎಲ್ಲ ಕ್ಲೀನ್ ಮಾಡಿ ಮಕ್ಕೊಂಡ್ರೆ ಬೆಳಗ್ಗೆ ಪ್ರಾಬ್ಲಮ್ ಆಗಲ್ರಿ. ಈಗ ರಾತ್ರಿನೇ ಹಂಗೆ ಇಟ್ಟಲ್ರಿ, ನನಗೆ ಮುಂಜಾನೆ ಭಾಳ ಪ್ರೆಷರ್ ಬೀಳ್ತದ್ರಿ ಎಲ್ಲ ಕೆಲಸ ಮಾಡಕ್ಕೆ ನನಗೆ. ಏ ಮಿಕು ನೋಡ್ರಿ, ಈಗ ನಮ್ದು ಎಲ್ಲರದು ಊಟ ಅದು ಎಲ್ಲ ಆಯ್ತು. ಈಗ ಶಿಸ್ತನತ್ತ ಎಲ್ಲರೂ ಈಗ ಮನ್ಕೋಬೇಕು ನೋಡ್ರಿ. ಇವ್ರಿಬ್ಬರು ನೋಡ್ರಿ ಏನು ನಡ್ದದ ಈಗ. ಫುಲ್ ಮಸ್ತಿ, ಫುಲ್ ಎಂಜಾಯ್. ಹಾಂ ಬರ್ರಿ, ಇಲ್ವೇ ಏನು ಮಾಡ್ಲತ್ತೀನಿ. ಸಂತೋಷ ವಾಕಿಂಗ್ ಹೋದ್ರೆ ಹೋಗಲ್ಲ ಬಿಡು. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ.
ಯಾವ
ಯಾಕೆ ಸಣ್ಣ ಪಾಪ ಆಗಿದೆ ನೀ? ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬೇಡಮ್ಮ.
ಆ
ಯಾಕಂದ್ರೆ ನಾಲ್ಕು ದಿನ ಜೀವನ ಹೌದಿಲ್ಲ? ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತಾ ಈ ಬ್ಲಾಗ್ ಈಗ ಎಂಡ್ ಮಾಡತ್ತೀವಿ.
ನಮ್ಮವರು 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 ನಮ್ಮವರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್.
ಬಾಯ್ ಬಾಯ್.
ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.